ನಮಸ್ಕಾರ, Uttar Karnataka News Prime Timeಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಕೊನೆಗೂ ರೈತರು ಒಪ್ಪಿಕೊಂಡಿದ್ದಾರೆ, ಪ್ರತಿ ಟನ್ ಕಬ್ಬಿಗೆ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ದರಕ್ಕೆ. ಬೀದರ್ನಲ್ಲಿ ಕಬ್ಬು ದರ ನಿಗದಿ ಸಭೆ ಕೊನೆಗೂ ಯಶಸ್ವಿಯಾಗಿದೆ. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರ ನೇತೃತ್ವದಲ್ಲಿ ನಡೆದಂತ ನಾಲ್ಕನೇ ಸಭೆ ಸಭೆ ಸಂಪೂರ್ಣವಾಗಿ ಸಫಲವಾಗಿದೆ. ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ದರ ನಿಗದಿ ಮಾಡಿದ್ದಾರೆ. ರೈತರ ಜೊತೆಗಿನ ಮಾತುಕತೆ ಸಂಧಾನವಾಗಿದೆ. D C Shilpa Sharma, S P Pradeep Gunti ನೇತೃತ್ವದಲ್ಲಿ ನಡೆದಂತ ಸಭೆ ಯಶಸ್ವಿ ಆಗಿದೆ. ಪ್ರತಿ ಟನ್ ಕಬ್ಬಿಗೆ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ನೀಡಲು ಸಕ್ಕರೆ ಕಾರ್ಖಾನೆಯ ಮಾಲೀಕರು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ ಅಂತೆ. ಸಕ್ಕರೆ ಕಾರ್ಖಾನೆಯವರು ಕೊಡಲು ಒಪ್ಪಿದ ದರಕ್ಕೆ ರೈತರು ಕೂಡ ಸಹಮತವನ್ನ ವ್ಯಕ್ತಪಡಿಸಿದ್ದಾರೆ. ದರ ನಿಗದಿ ಮಾತುಕತೆ ಸಂಧಾನದ ಹಿನ್ನೆಲೆ ಅಹೋರಾತ್ರಿ ಧರಣಿ ಮತ್ತೆ ನಾಳೆ ರಸ್ತೆ ತಡೆ ಹೋರಾಟವನ್ನ ಕೈ ಬಿಟ್ಟಿದ್ದಾರೆ ಬೀದರ್ ಜಿಲ್ಲೆಯ ಅನ್ನದಾತರು. ದರ ನಿಗದಿಯ ಹಿನ್ನೆಲೆ ಸಭೆ ಬಳಿಕ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ ಬೀದರ್ನ ರೈತ ಮುಖಂಡರು. ಹಾಗಿದ್ರೆ ಏನಾಯ್ತು, ಒಂದು ಸಲ ವಿಡಿಯೋಸ್ಗಳನ್ನು ನೋಡ್ಕೊಂಡು ಬನ್ನಿ.
ರೈತರ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಜಯವಾಗಲಿ. ಮುಂದಿನ ಮಕ್ಕಳಿಗೆ ಜಯ ಬಡ್ದು.
ಈಗ ಈಗ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಸಾಹೇಬರು ಇಲ್ಲಿವರೆಗೆ ಒಂದು ಸಭೆಯನ್ನು ಮಾಡಿ ನಮ್ಮ ರೈತರು ಅಲ್ಲಿ ಬಹಳಷ್ಟು ಜನ ಕುಂತಾರ, ಅಲ್ಲಿ ಏನು ಮಾತಾಗಿದೆ ಘೋಷಣೆ ಮಾಡ್ತೀನಿ ಅಂತ ಹೇಳ್ಯಾರ. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮಾತಾಡ್ಸ್ಯಾರ. ಅದಕ್ಕೆ ನಮ್ದು ಏನಿದೆ ಅಲ್ಲಿ ಜಿಲ್ಲಾಧಿಕಾರಿಗಳು ಬಂದ ನಂತರ ಅವ್ರ ಎದುರು ಏನಾಗಿದೆ ಅದು ಅಲ್ಲಿ ಘೋಷಣೆ ಮಾಡ್ತೀವಿ. ಈಗ ಒಂದು ಹತ್ತು ನಿಮಿಷದ.
ಎಸ್, ಬೀದರ್ ಜಿಲ್ಲೆಯ ರೈತರಂದ್ರೆ ವಿಶೇಷವಾಗಿ ಕಬ್ಬು ರೈತರಲ್ಲಿ ಇವತ್ತು ಹರ್ಷ ಮನೆ ಮಾಡಿದೆ. ಯಾಕಂದ್ರೆ ಸರ್ಕಾರ ಕೊನೆಗೂ ಕೂಡ ಅವರ ಹೋರಾಟಕ್ಕೆ ಮಣಿದಿದೆ. ರೈತರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಕಾರ್ಖಾನೆಯ ಮಾಲೀಕರು, ಸರ್ಕಾರ, ಜಿಲ್ಲಾಡಳಿತ ಎಲ್ಲರೂ ಕೂಡ ಮಣಿದಿದ್ದಾರೆ ಮತ್ತು ಸಭೆ ಕೂಡ ಯಶಸ್ವಿಯಾಗಿ ಜರುಗಿದೆ. ಬೀದರ್ ಜಿಲ್ಲೆಯಲ್ಲಿ ಪ್ರತಿ ಟನ್ ಕಬ್ಬಿಗೆ ಇನ್ನು ಮುಂದೆ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಸಿಗಲಿದೆ. ಇದು ಬೀದರ್ ಜಿಲ್ಲೆಯ ರೈತರು ಮತ್ತು ವಿಶೇಷವಾಗಿ ಕಬ್ಬು ಬೆಳೆಗಾರರು ಖುಷಿ ಪಡುವಂತಹ ವಿಚಾರ ಇದಾಗಿದೆ. ಆದ್ರೆ ಬಹುತೇಕ ನಾನು ಕೂಡ ಅನ್ಕೊಂಡಿದ್ದೆ ಒಂದು ಮೂರು ಸಾವಿರ ರೂಪಾಯಿ ಆದ್ರೂ ಕೊಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಮೂರು ಸಾವಿರ ರೂಪಾಯಿ ಆಗ್ಲಿಲ್ಲ, ಎರಡು ಸಾವಿರದ ಒಂದು ಒಂಬೈನೂರ ಐವತ್ತು ರೂಪಾಯಿ ಆಗಿದೆ. ಆದ್ರೆ ರೈತರು ಏನು ಇವತ್ತಿಗೆ ಒಂದು ಎಂಟು ದಿನ ಅನ್ಸ್ ಏಳನೇ ದಿನ ಮುಕ್ತಾಯವಾಗಿತ್ತು ಅಹೋರಾತ್ರಿ ಧರಣಿಗೆ. ಏಳು ದಿನಗಳ ಕಾಲವೂ ಕೂಡ ನಿಮ್ಮ Uttar Karnataka news ಬೀದರ್ ಜಿಲ್ಲೆಯ ರೈತರ ಧ್ವನಿಯಾಗಿ ಕೆಲಸ ಮಾಡಿದೆ. ಮತ್ತೆ ನಿನ್ನೆ ವಿಶೇಷವಾಗಿ ಬೀದರ್ ಜಿಲ್ಲೆಯ ಕಬ್ಬು ಬೆಳೆಗಾರರ ಕಣ್ಣೀರ ಏನು ಕಣ್ಣೀರ ಕಷ್ಟ ಏನು, ಅವರ ಕಣ್ಣೀರಿನಿಂದ ತುಂಬಿದಂತ ನೋವನ್ನ, ಅವರ ದುಃಖವನ್ನ ನಿಮ್ಮ ವಾಹಿನಿ ನಿಮ್ಮ ತನಕ, ಸರ್ಕಾರದ ತನಕ ಮುಟ್ಟಿಸುವಂತಹ ಕೆಲಸ ನಿನ್ನೆ ನಿಮ್ಮ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿ ಮಾಡಿತ್ತು. ಈ ಪ್ರೈಮ್ ಟೈಮ್ ಅನ್ನ ನೇರವಾಗಿ ರೈತರ ಜೊತೆನೆ ಕುತ್ಕೊಂಡು ನಿಮ್ಮ Uttar Karnataka news ನಿನ್ನೆ ಸುದ್ದಿಯನ್ನ ಬಿತ್ತರಿಸಿತ್ತು. ಇವತ್ತು ಜಿಲ್ಲಾಧಿಕಾರಿ ಮತ್ತು ಎಸ್ ಪಿ ಅವರ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಏನೋ ಅವರು ಒಂದು ದರವನ್ನ ನಿಗದಿ ಮಾಡಿದ್ದಾರೆ, ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ನಿಮ್ಮ Uttar Karnataka news ನಿನ್ನೆ ಕೂಡ ಹೇಳಿತ್ತು, ಬೀದರ್ ಜಿಲ್ಲೆಯ ಕಬ್ಬು ಬೆಳೆಗಾರರಿಗೆ ಎಲ್ಲಿಯ ತನಕ ಅವ್ರು ಕೇಳಿದಷ್ಟು ದರ ಸಿಗುವುದಿಲ್ವೋ, ಎಲ್ಲಿಯ ತನಕ ಅವ್ರಿಗೆ ನ್ಯಾಯ ಸಿಗುವುದಿಲ್ವೋ, ಅಲ್ಲಿಯ ತನಕ ನಿಮ್ಮ Uttar Karnataka news ನಿಮ್ಮ ಜೊತೆಗೆ ಇರುತ್ತೆ ಅಂತ ನಿನ್ನೆ ಅವರು ಕುಳಿತಂತ ಅಹೋರಾತ್ರಿ ಧರಣಿ ಸ್ಥಳದಿಂದಲೇ ನಿಮ್ಮ Uttar Karnataka news ಆಶ್ವಾಸನೆಯನ್ನ ಕೊಟ್ಟಿತ್ತು. ಕೊಟ್ಟ ಮಾತಿನಂತೆ ನಿಮ್ಮ Uttar Karnataka news ಕೂಡ ನಡೆದುಕೊಂಡಿದೆ. ಇಂದು ನಡೆದಂತಹ ಸಭೆಯಲ್ಲಿ ರೈತರು ಸರ್ಕಾರ ನೀಡಿದಂತ ಮತ್ತು ಕಾರ್ಖಾನೆ ಮಾಲೀಕರು ಕೊಟ್ಟಂತ ಒಂದು ದರಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ರೈತರು ಖುಷಿಯಾಗಿದ್ದಾರೆ. ರೈತರ ರೈತರು ಖುಷಿಯಾಗಿರ್ಬೇಕಂತಾನೆ ನಿಮ್ಮ Uttar Karnataka news ನಿನ್ನೆ ಸ್ಥಳದಿಂದಲೇ ಅವ್ರು ಏನು ಧರಣಿ ಕೂತ್ಕೊಂಡಿದ್ರು ಅಲ್ಲಿಂದಲೇ ಪ್ರೈಮ್ ಟೈಮ್ ಅನ್ನ ಮಾಡಿತ್ತು. ನಮಗೂ ಕೂಡ ಬಹಳಷ್ಟು ಸಂತೋಷ ಆಗ್ತಾ ಇದೆ. ರೈತರ ಏನು ಒಂದು ಬೇಡಿಕೆಗಳಿದ್ವು, ರೈತರ ಏನು ಕಷ್ಟಗಳಿದ್ವು, ರೈತರ ನೋವೇನಿತ್ತು, ರೈತರ ಮುಖಂಡರ ಕಷ್ಟಗಳು ಏನಿದ್ವು, ಅದನ್ನ ಸರ್ಕಾರದ ಕಣ್ತೆರೆಸುವಂತ, ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ನಿಮ್ಮ Uttar Karnataka news ಮಾಡಿದೆ. ಈ ಕುರಿತು ಕೂಡ ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ರೈತರ ನೋವನ್ನ ಅರಿತು ಕೊನೆಗೆ ರೈತರು ಕೇಳಿದಂತ ದರವನ್ನ ಕೊಟ್ಟಿದ್ದೀರಿ, ಸಾಕಷ್ಟು ಧನ್ಯವಾದಗಳು. ಮತ್ತು ಯಾವತ್ತೂ ಕೂಡ ಒಂದು ಮಾತನ್ನ ಹೇಳ್ತೀನಿ, ಹೋರಾಟದಲ್ಲಿ ಹೋರಾಟದಲ್ಲಿ ಶಕ್ತಿ ಇದೆ, ಸಂಘಟನೆಯಲ್ಲಿ ಶಕ್ತಿ ಇದೆ. ಇವೆಲ್ಲವೂ ಕೂಡ ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗುತ್ತೆ. ನೀವು ಯಾವಾಗ ವಿದ್ಯಾವಂತರಾಗಿ ಸಂಘಟಿತರಾಗಿ ಹೋರಾಟವನ್ನ ಮಾಡ್ತೀರೋ ಆವಾಗ ಯಾರು ಬೇಕಾದ್ರೂ ಕೂಡ ನಿಮ್ಮ ಮುಂದೆ ಮಣಿಲೇಬೇಕಾಗುತ್ತೆ. ಅದು ಸರ್ಕಾರ ಇರಬಹುದು, ರಾಜಕಾರಣಿ ಇರಬಹುದು, ಖಾಸಗಿ ಕಂಪನಿಗಳಿರ್ಬೋದು, ಏನೇ ಇರಲಿ, ಶಿಕ್ಷಣ, ಸಂಘಟನೆ, ಹೋರಾಟವನ್ನ ಮಾಡಿದಾಗ ನಾವು ಈ ಪ್ರಜಾಪ್ರಭುತ್ವ ದೇಶದಲ್ಲಿ ನಾವು ಕಾನೂನು ಪ್ರಕಾರವಾದಂತಹ ಬೇಡಿಕೆಗಳನ್ನ ಸರ್ಕಾರದ ಮುಂದಿಡ್ಲಿ, ಖಾಸಗಿ ಕಂಪನಿಗಳ ಮುಂದಿಡ್ಲಿ, ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ ಈ ಮೂರುಗಳನ್ನ ಎಲ್ಲ ಎಲ್ಲ ಕ್ಷೇತ್ರದಲ್ಲಿ ಎಲ್ಲರೂ ಅಳವಡಿಸ್ಕೊಂಡಾಗ ಮಾತ್ರ ಸರ್ಕಾರನೂ ಸರಿಯಾಗಿ ಕೆಲಸ ಮಾಡುತ್ತೆ, ಅಧಿಕಾರಿಗಳು ಕೂಡ ಸರಿಯಾಗಿ ಕೆಲಸ ಮಾಡ್ತಾರೆ, ರಾಜಕಾರಣಿಗಳು ಕೂಡ ಸರಿಯಾಗಿ ಕೆಲಸ ಮಾಡ್ತಾರೆ. ನಮ್ಮಲ್ಲಿ ಒಗ್ಗಟ್ಟಿರಲಿಲ್ಲ, ನಮ್ಮಲ್ಲಿ ಸಂಘಟನೆನೇ ಇರಲಿಲ್ಲ, ನಮ್ಮಲ್ಲಿ ಹೋರಾಟ ಮಾಡುವ ಮನೋಭಾವನೆ ಇರಲಿಲ್ಲ, ನಮ್ಮ ಹತ್ರ ಶಿಕ್ಷಣವೇ ಇಲ್ಲ ಅಂದರೆ ಈ ರಾಜಕಾರಣಿಗಳು, ಈ ಅಧಿಕಾರಿಗಳು, ಈ ವ್ಯವಸ್ಥೆ ನಮ್ಮನ್ನ ಗುಲಾಮರಾಗಿಸುತ್ತೆ. ಅದಕ್ಕಾಗಿ ಹೇಳ್ತೀನಿ, ಶಿಕ್ಷಣ, ಸಂಘಟನೆ, ಹೋರಾಟ ಈ ಮೂರುಗಳು ಪ್ರತಿಯೊಬ್ಬ ಭಾರತೀಯನ ಮನ ಮನದಲ್ಲಿರಬೇಕು. ಆವಾಗ ನಮ್ಮ ಭಾರತ ಸದೃಢ ಭಾರತವಾಗುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಕಂಡಂತ ಕನಸು ನನಸಾಗುತ್ತೆ. ಅವ್ರು ಕಂಡಂತ ಭಾರತ ನಮ್ಮ ಭಾರ ಭಾರತ ಆಗುತ್ತೆ. ಅದಕ್ಕಾಗಿ ಪ್ರತಿಯೊಬ್ಬರಿಗೂ ಒಳ್ಳೆ ಶಿಕ್ಷಣ, ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನ ಕೊಡಿಸಿ, ಸಂಘಟಿತರಾಗಿ ಹೋರಾಟವನ್ನ ಮಾಡಿ, ಭ್ರಷ್ಟರನ್ನ ಕೆಳಗಿಳಿಸಿ, ಒಳ್ಳೆಯವರನ್ನ ಗೆಲ್ಲಿಸಿ ಅಂತ ಹಾರೈಸುತ್ತಾ ಇವತ್ತಿಗೆ ಈ ಒಂದು ರೈತರ ಸಂತೋಷಕ್ಕೆ ಪಾರವೇ ಇಲ್ಲ. ಯಾಕಂದ್ರೆ ಎರಡು ಸಾವಿರದ ಒಂಬೈನೂರು ರೂಪಾಯಿ ಒಂಬೈನೂರ ಐವತ್ತು ರೂಪಾಯಿಯನ್ನ ಕೊಟ್ಟಿದ್ದಾರೆ. ಅವರ ಸಂತೋಷ ಹೀಗೆ ಮುಂದುವರಲಿ, ದೇವರು ಅವರಿಗೆ ಒಳ್ಳೆಯ ಶಕ್ತಿಯನ್ನ ಕೊಡಲಿ, ಒಳ್ಳೆ ಇರು ಇಳುವರಿಯನ್ನ ಬರಲಿ, ಮತ್ತೆ ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಬ್ಬು ಬೆಳೆದು ರೈತರು ಆರ್ಥಿಕವಾಗಿ ಸಬಲರಾಗಲಿ ಅಂತ ನಿಮ್ಮ Uttar Karnataka News ಹಾರೈಸುತ್ತೆ. ಇನ್ನು ಮುಂದಿನ ಸುದ್ದಿ.